Mysore Dasara ಎರಡ್ ಸಾವಿರದ ಇಪ್ಪತ್ತೈದು ಅಂತಂದ್ರೆ ಈ ಬಾರಿ ಒಂದು ರೀತಿಯಲ್ಲಿ ಸಂಭ್ರಮ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ವಿವಾದಗಳೇ ತುಂಬಿಕೊಂಡ್ಬಿಟ್ಟಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ದಸರಾಗೆ ಉದ್ಘಾಟನೆ ಆಗುತ್ತೆ. ಈ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶ್ವವಿಖ್ಯಾತ ಮೈಸೂರು ದಸರಾ ಉದ್ಘಾಟನೆ. ಸಿಎಂ ಸಿದ್ದರಾಮಯ್ಯಗೆ ಮೈಸೂರು ಜಿಲ್ಲಾಡಳಿತದಿಂದ ಅಧಿಕೃತ ಆಹ್ವಾನ ಬಂದಿದೆ. ಸಿಎಂ ನಿವಾಸ ಕಾವೇರಿಯಲ್ಲಿ ಆಹ್ವಾನ ನೀಡಿದ ದಸರಾ ಸಮಿತಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಸ್ ಸಿ ಮಹಾದೇವಪ್ಪ, ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಸೇರಿ ಹಲವರಿಂದ ಆಹ್ವಾನ ಬಂದಿದೆ. ನಿನ್ನೆಯಷ್ಟೇ ಸಾಹಿತಿ ಬಾನು ಮುಷ್ತಾಕ್ ಆಹ್ವಾನಿಸಿದ್ದ ದಸರಾ ಸಮಿತಿ. ನೋಡಿ, ಇಲ್ಲಿ ಒಂದು ಕಡೆ ಬಾನು ಮುಷ್ತಾಕ್ ಉದ್ಘಾಟನೆ ಆಗಬಾರದು ಅಂತ ಹೇಳಿ ಒಂದು ಕಡೆ ವಿವಾದಗಳು ಹುಟ್ಟಿಕೊಂಡಿರುವಾಗ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶ್ವವಿಖ್ಯಾತ ಮೈಸೂರು ದಸರಾ ಉದ್ಘಾಟನೆಗೆ ಸಿದ್ದರಾಮಯ್ಯನವರಿಗೆ ಆಹ್ವಾನ ಬಂದಿದೆ. ಜಿಲ್ಲಾಡಳಿತದಿಂದ ಅಧಿಕೃತವಾಗಿ ಆಹ್ವಾನ ಬಂದಿದೆ. ಇಪ್ಪತ್ತೆರಡರಂದು ದಸರಾ ಉದ್ಘಾಟನೆ ಆಗತ್ತೆ. ಅಲ್ಲಿಂದ ಒಂಬತ್ತು ದಿನಗಳ ಕಾಲ ನವಶಕ್ತಿ ವೈಭವ, ನವಶಕ್ತಿಯ ಪೂಜೆ ಪುನಸ್ಕಾರಗಳು ಎಂದಿನಂತೆ ನಡೆಯುತ್ತವೆ ಪ್ರತಿ ವರ್ಷದಂತೆ ಒಂಬತ್ತು ದಿನಗಳ ಕಾಲ. ಆಮೇಲೆ ಆಯುಧ ಪೂಜೆ, ಆಮೇಲೆ ಜಂಬೂ ಸವಾರಿ, ಒಟ್ಟು ಹನ್ನೊಂದು ದಿನಗಳ ದಸರಾ ಅದ್ಧೂರಿಯಾಗಿ ನಡೆಯಲಿದೆ. ಆದ್ರೆ ಇಲ್ಲಿ ಹುಟ್ಟಿಕೊಂಡಿರುವ ಪ್ರಶ್ನೆಗಳು ಏನು ಅಂತಂದ್ರೆ, ಈ ಬಾರಿ ಬಾನು ಮುಷ್ತಾಕ್ ಅವರು ಆ ದಸರಾವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಬೂಕರ್ ಪ್ರಶಸ್ತಿಗೆ ಭಾಜನರಾದಂತಹ ಬಾನು ಮುಷ್ತಾಕ್ ಅವರು ಈ ಬಾರಿ ದಸರಾವನ್ನ ಉದ್ಘಾಟಿಸಲಿದ್ದಾರೆ. ಒಂದು ಕಡೆ ಹಿಂದೂ ಕಾರ್ಯಕರ್ತರು ಬಾನು ಮುಷ್ತಾಕ್ ಹೋಗಿ ಮನವಿ ಮಾಡಿಕೊಳ್ತಿದ್ದಾರಂತೆ, ನಿಮಗೆ ಬಂದಿರುವಂತಹ ಈ ಒಂದು ಆಫರ್ ಅನ್ನ, ಅಂದ್ರೆ ದಸರಾ ಉದ್ಘಾಟನೆ ಮಾಡಬೇಕು ಅಂತ ಬಂದಿರುವಂತಹ ಅವಕಾಶವನ್ನ ನೀವು ಕೈ ಚೆಲ್ಲಿ ಅದನ್ನ ತಿರಸ್ಕರಿಸಿ ಅಂತ ಹೇಳಿ. ಅದನ್ನೂ ಕೂಡ ಬಾನು ಮುಷ್ತಾಕ್ ಅವರು ನಗು ನಗುತ್ತಾ ಮನವಿ ಪತ್ರವನ್ನ ಕೈಗೆತ್ಕೊಂಡಿದ್ದಾರೆ. ಬಹುಶಃ ಆ ರೀತಿ ಎತ್ಕೊಳ್ಬಾರ್ದಿತ್ತು ನನ್ನ ಕೇಳೋದಾಗಿದ್ರೆ, ಯಾಕಂತಂದ್ರೆ ಅದು ಸರ್ಕಾರದ ಆದೇಶ ಮತ್ತೆ ಅವರ ಗೌರವ ಅದು. ಅದನ್ನ ಅವರು ಯಾರೋ ತಿರಸ್ಕಾರ ಮಾಡಿ ಅಂತ ಬಂದು ಲೆಟರ್ ಕೊಡ್ತಾರೆ ಅಂದಾಗ ಅದನ್ನು ಇಸ್ಕೊಂಡು ಅದನ್ನು ಫೋಟೋ ಹಾಕ್ತಾರೆ ಅಂತಂದ್ರೆ ಹೆಂಗೆ? ನೋ, ಅದು ಆಗ್ತಾ ಇರತ್ತೆ ಒಂದು ಕಡೆ. ಆದ್ರೆ ಸರ್ಕಾರ ಸೆಟೆದು ನಿಂತಿದೆ, ಬಾನು ಮುಷ್ತಾಕ್ ಅವರ ಬಳಿಯೇ ನಾವು ಉದ್ಘಾಟನೆ ಮಾಡಿಸ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಸರ್ಕಾರ ಇದೆ. ಮತ್ತೊಂದು ಕಡೆ ವಿರೋಧ ಪಕ್ಷ ಅದಕ್ಕೆ ಆ ಏನು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ, ಇಲ್ಲ ಆಗ ಬಾರದಿದು ಅಂತ ಹೇಳಿ. ಒಟ್ಟಾರೆಯಾಗಿ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಕಾದು ನೋಡೋಣ. ಒಟ್ಟಾರೆಯಾಗಿ ಇಲ್ಲಿ ಅಧಿಕೃತವಾದಂಥ ಆಹ್ವಾನ ಪತ್ರ ಬಂದಿರೋದು ಸಿದ್ದರಾಮಯ್ಯನವರಿಗೂ ಬಂದಿದೆ, ಮತ್ತೆ ಬಾನು ಮುಷ್ತಾಕ್ ಅವರಿಗೆ ಮೊದಲಿಗೆ ಬಂದಿತ್ತಂತೆ. ಯಾಕಂತಂದ್ರೆ ಅವರು ದಸರಾವನ್ನು ಉದ್ಘಾಟನೆ ಮಾಡೋದ್ರಿಂದ ಪ್ರಥಮ ಪತ್ರ ಅಂದ್ರೆ ಪ್ರಥಮ ಆಹ್ವಾನ ಪತ್ರ ಅವರಿಗೆ ಹೋಗುತ್ತೆ. ಓಕೆ, ಇನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ನೋಡಿ ಗಮನಿಸ್ತಾ ಇದ್ದೀರಾ, ಅಧಿಕೃತವಾದಂತಹ ಒಂದು ಜಿಲ್ಲಾಡಳಿತದಿಂದ ಅವರಿಗೆ ಆಹ್ವಾನ ಪತ್ರ ಬಂದಿರೋದು. ಎಚ್ ಸಿ ಮಹದೇವಪ್ಪನವರಿದ್ದಾರೆ, ಮತ್ತೆ ಮೈಸೂರು ಜಿಲ್ಲಾಡಳಿತ ಇದೆ ಅಲ್ಲಿ, ಜೊತೆಗೆ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಕೂಡ ಅಲ್ಲೇ ಇದ್ದಾರೆ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರ ಮೈಸೂರು ದಸರಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಚಾಲನೆ ಸಿಗಲಿದೆ. ಎಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಮೈಸೂರು ದಸರಾ ಹಬ್ಬವನ್ನ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಾವೆಲ್ಲರೂ ಕೂಡ ಈ ಬಾರಿ ಆಚರಣೆ ಮಾಡೋಣ. ಒಂದು ಕಡೆ ನಿಗಿನಿಗಿ ಆಗಿದೆ ನಿಕೇಶ್, ಅಲ್ಲಿ ಮೈಸೂರು ಪರಿಸ್ಥಿತಿ ಬೇರೆ ರೀತಿ ಇದೆ. ಚಾಮುಂಡಿ ಬೆಟ್ಟದಲ್ಲಿ ಒಂದಷ್ಟು ಬಿಜೆಪಿಯವರು ಧರ್ಮಸ್ಥಳ ಚಲೋ ಹೆಂಗ್ ಮಾಡಿದ್ರು ಹಂಗೆ ಮೈಸೂರು ಚಲೋ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಮೈಸೂರು ಒಂದು ರೀತಿ ಬೂದಿ ಮುಚ್ಚಿದ ಕೆಂಡ ಅಂತ ಹೇಳ್ಬೋದು, ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಯಾವುದೇ ಗಲಾಟೆಗಳು ಆಗದಂತೆ ಮೈಸೂರು ದಸರಾ ಅಂತಂದ್ರೆ ಅದು ಸಾಂಸ್ಕೃತಿಕ ಹಬ್ಬ, ನಾಡ ಹಬ್ಬ, ನಮ್ಮೆಲ್ಲರ ಧಾರ್ಮಿಕ ಹಬ್ಬ. ಏನೇ ಆಗಿರಲಿ ಬಿಡ್ರಿ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಆದರೆ ನಾವೆಲ್ಲರೂ ಕೂಡ ಖುಷಿ ಖುಷಿಯಿಂದ ಈ ದಸರಾ ಹಬ್ಬವನ್ನು ಆಚರಣೆ ಮಾಡೋಣ ಅಂತೇಳಿ ರೆಬೆಲ್ ಟಿವಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.